ಪ್ರಜ್ವಲ್ ರೇವಣ್ಣನಿಂದ ಹೆಣ್ಣು ಮಕ್ಳಿಗೆ ಸೇಫ್ಟಿ ಇಲ್ಲ, ಸೂರಜ್ ರೇವಣ್ಣರಿಂದ ಗಂಡು ಮಕ್ಳಿಗೆ ಸೇಫ್ಟಿ ಇಲ್ಲ. ಏನಪ್ಪ ಇದು ವಿಚಿತ್ರ ಅಂತಂದ್ರೆ, ಇಬ್ರು ಸಹ ಒಂದ್ ಒಂದೇ ಫ್ಯಾಮಿಲಿಗೆ ಸೇರಿರೋಂಥವ್ರು, ಅಣ್ಣ ತಮ್ಮಂದ್ರು. ಎಂಥ ಕಾಮುಕರು ರೀ ಇವರು. ಒಂದು ಕಡೆ prajwal revanna ಎಷ್ಟೋ ಜನ ಹೆಣ್ಣು ಮಕ್ಕಳ ಜೀವನ ಜೊತೆ ಆಟ ಆಡಿದ್ರೆ, ಎಷ್ಟೋ ಜನ ಹೆಣ್ಣು ಮಕ್ಕಳನ್ನ ಕಣ್ಣೀರು ಹಾಕ್ಸಿದ್ರೆ, ಇನ್ನೊಂದು ಕಡೆ ಡಾಕ್ಟರ್ಸ್ ಡಾಕ್ಟರ್ ಅಂತ ಅನ್ನಿಸ್ಕೊಂಡಿರುವಂತಹ suraj revanna ಗಂಡು ಮಕ್ಕಳ ಮೇಲೆ ಅಸಹಜವಾಗಿ ಸೆಕ್ಸ್ ಮಾಡೋದಕ್ಕೆ ಹೋಗಿದ್ರಂತೆ, ಅದು ಜೆ ಡಿ ಎಸ್ ಕಾರ್ಯಕರ್ತರ ಮೇಲೆ. ಇದು ಎಂಥ ನಾಚಿಕೆಗೇಡು ಅಂತ ಅಂದರೆ, ಹಾಸನದಲ್ಲಿ ಇಂಥ ಒಂದು ಇನ್ಸಿಡೆಂಟ್ ನಡೀತಾ ಇದೆ ಅಂದರೆ ಬೇಜಾರಾಗುತ್ತೆ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಹೆಣ್ಮಕ್ಳಿಗೂ ಸೇಫ್ಟಿ ಇಲ್ಲ, ಗಂಡು ಮಕ್ಳಿಗೂ ಸೇಫ್ಟಿ ಇಲ್ಲ. ಫಸ್ಟ್ ಆಫ್ ಆಲ್ ಗಂಡು ಮಕ್ಳಿಗೆ ಸೇಫ್ಟಿ ಇಲ್ಲ ಅಂದರೆ ಇನ್ನು ಹೆಣ್ಮಕ್ಳಿಗೆ ಎಲ್ಲಿಂದ ಸೇಫ್ಟಿ? ಅಲ್ಲ ರೇವಣ್ಣ ಅವರೇ, ಎಂಥ ಒಂದು ಮಕ್ಕಳಿಗೆ ಜನ್ಮ ಕೊಟ್ಟಿದ್ದೀರಾ ಅಂತಂದರೆ, ಬಟ್ ನಿಮ್ಮ ಒಂದು ತಪ್ಪಲ್ಲ, ಅವರ ಒಂದು ಬೆಳವಣಿಗೆಯಲ್ಲಿ ಆದಂತಹ ತಪ್ಪುಗಳು ಅದು. ಒಂದು ಹೆಣ್ಣು ಮಕ್ಕಳಂದ್ರೆ ಹೇಗೆ ಯಾವ ಥರ ನಡ್ಕೊಬೇಕು, ಹೆಣ್ಣು ಮಕ್ಕಳ ಜೊತೆ ಗಂಡು ಮಕ್ಕಳ ಜೊತೆ ಯಾವ ಥರ ನಡ್ಕೊಬೇಕು ಅಂತ ಮೊದಲಿಂದನೇ ಹೇಳ್ಕೊಟ್ಟಿದ್ರೆ ಈ ಒಂದು ಸ್ಥಿತಿಗೆ ತರ್ತಾ ಇರಲಿಲ್ಲ ಅವರು. ಕೊನೆಗೆ ಇಂಥ ಒಂದು ಕೀಳ್ ಮಟ್ಟಕ್ಕೆ ಇಳಿತಾರೆ ಅಂತನೂ ಅನ್ಕೊಂಡಿರ್ಲಿಲ್ಲ. ಅಲ್ಲ, ಅದು ಏನ್ರಿ ನಾಚಿಕೆ ಆಗಲ್ವಾ ಒಂದು suraj revanna ಅವ್ರಿಗೆ? ಅಲ್ಲ, ಏ ಎಲ್ಲಿಂದ ಎಲ್ಲಿದ್ದಾನಪ್ಪ ಇವರು? ನಿಜಕ್ಕೂ ಅವರು ನಿಜವಾಗ್ಲೂ ಗಂಡು ಮಗುನ ಅಂತ ಅನ್ಸ್ಬಿಡುತ್ತೆ ಒಂದ್ಸರಿ ಥಿಂಕ್ ಮಾಡ್ತಾ ಇದ್ರೆ. ಅಷ್ಟು ನಾಚಿಕೆಗೇಡು ಕೆಲಸ ಮಾಡಿದ್ದಾನೆ suraj revanna ಅವರು. ಅವ್ರ ಹೆಸರು ಹೇಳೋದಕ್ಕೆ ನನಗೊಂಥರ ಅಸಹ್ಯ ಆಗ್ತಾ ಇದೆ, ಯಾಕಂದ್ರೆ ಆ ಥರ ಒಂದು ಮನಸ್ಥಿತಿ ಉಳ್ಳಂಥವನು ಅವನು. ಇನ್ನೊಂದು ಕಡೆ ಅವರು ಹಾಸನದಲ್ಲಿ ನೆಕ್ಸ್ಟು ಎಲೆಕ್ಷನ್ಗೆ ನಿಲ್ಲಬೇಕು ಅಂದ್ಕೊಂಡಿದ್ದಂತಹ ವ್ಯಕ್ತಿನೂ ಹೌದು. ಇಂಥ ಒಂದು ವ್ಯಕ್ತಿಗಳನ್ನ ನಾವು ಎಲೆಕ್ಷನ್ಗೆ ನಿಲ್ಲಿಸಿ ಗೆಲ್ಸಿದ್ದೆ ಆದರೆ ನಮ್ಮ ಸಮಾಜಕ್ಕೆ ಒಂದು ಕಳಂಕ ಅಂತಾನೆ ಹೇಳ್ಬೋದು. ನಿಜಕ್ಕೂ ಇವ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ನನಗೆ ಅಸಹ್ಯ ಉಂಟಾಗ್ತಾ ಇದೆ. ಏನಕ್ಕಪ್ಪ ಇಂಥ ಸಮಾಜದಲ್ಲಿ ನಾವಿದ್ದೀವ, ಎಲ್ಲಿ ಹೋಗ್ತಾ ಇದೆ, ಏನಾಗ್ತಾ ಇದೆ, ಎಂಥ ಕರ್ಮಗುರು ಇಂಥವ್ರನ್ನೆಲ್ಲ ನಮ್ಮ ಸಮಾಜದಲ್ಲಿ ನೋಡ್ಬೇಕಲ್ವಾ? ಅಯ್ಯೋ, ಒಂದು ಪಕ್ಷ prajwal revanna case ಅಂತೂ ಈಗ ಮುಚ್ಚೋಗ್ತಾ ಇದೆ. ಈಗ ದರ್ಶನ್ ಅವರ ಒಂದು ಕೇಸ್ ಬೆಳಕಿಗೆ ಬಂದಿದ್ದೇ ತಡ, prajwal revanna ಅವರ ಸುದ್ದಿ ಎಲ್ಲೂ ಸಹ ಸುದ್ದಿ ಆಗ್ತಾನೆ ಇಲ್ಲ, ಎಲ್ಲೂ ಸಹ ಅದ್ರ ಬಗ್ಗೆ ಮಾತುಕತೆನೇ ನಡೀತಾ ಇಲ್ಲ. ಅವರಿಗೆ ಶಿಕ್ಷೆ ಆಗೋದ್ರ ಬಗ್ಗೆನೂ ಯಾರು ಗಮನ ಹರಿಸ್ತಾ ಇಲ್ಲ. ತದನಂತರ ಈ ಹಿಂದೆನೇ ಇವರು suraj revanna ಬೇರೆ ಶುರು ಹಚ್ಕೊಂಡ್ಬಿಟ್ಟಿದ್ದಾನೆ. ನಾಚಿಕೆ ಆಗ್ಬೇಕು ಅವರ ಒಂದು ಇಬ್ರಿಗೂ ಸಹ, ಅಣ್ಣ ತಮ್ಮಂದ್ರಿಗೆ. ಏನೇ ಆಗಲಿ ಇಂಥ ಒಂದು ವ್ಯಕ್ತಿಗಳಿಗೆ ನಿಜಕ್ಕೂ ಶಿಕ್ಷೆ ಆಗ್ಲೇಬೇಕು. ಸಮಾಜದಲ್ಲಿ ಎಂಥ ಶಿಕ್ಷೆ ಆಗ್ಬೇಕು ಅಂದ್ರೆ, ಇನ್ನೊಂದು ಸರಿ ಬೇರೆಯವ್ರನ್ನೆಲ್ಲ ಮನೆಯವ್ರನ್ನ ಮಾತಾಡ್ಸೋದಕ್ಕೂ ಭಯ ಪಡಬೇಕು, ಆ ರೀತಿ ಶಿಕ್ಷೆಗೊಳಪಡಿಸ್ಬೇಕು ಇವರಿಬ್ಬರನ್ನ ಸಹ. ಏನೇ ಆಗಲಿ, ನಿಮ್ಗೆ ಏನು ಅನಿಸ್ತು ಈ ಒಂದು ವಿಚಾರವನ್ನು ಕೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿ. ಹಾಗೆ ಈ ನಮ್ಮ ಸಮಾಜ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಿ. ಇದೇ ಥರ ಇನ್ನಷ್ಟು ವಿಡಿಯೋಸ್ಗೋಸ್ಕರ ನೀವು ನೋಡ್ತಾರೆ ಹಾಯ್ ಕನ್ನಡಿಗ ಚಾನಲ್.